ಅಖಿಲ ಭಾರತ ಅಂಚೆ ನೌಕರರ ಸಂಘದ ಕರ್ನಾಟಕ ರಾಜ್ಯ ಅಧ್ಯಕ್ಷ ಬ್ರಹ್ಮಾವರ ಅಂಚೆ ಕಚೇರಿಯ ಸಿಬ್ಬಂದಿ ಬ್ರಹ್ಮಾವರ ವಿಜಯ್ ನಾಯರಿ ಅವರ ಸೇವಾ ನಿವೃತ್ತಿಯ ಅಂಗವಾಗಿ ಮಂಗಳವಾರ ಅಂಚೆ ಮನೋರಂಜನಾ ಕೂಟದ ವತಿಯಿಂದ ಬ್ರಹ್ಮಾವರ ಕಚೇರಿಯಲ್ಲಿ ಪತ್ನಿ ಮಲ್ಲಿಕಾ ಸಹಿತ ಸನ್ಮಾನಿಸಿ ಬೀಳ್ಕೊಳ್ಳಲಾಯಿತು. ಈ ಸಂದರ್ಭ ಉಡುಪಿ ವಿಭಾಗದ ಉಪ ಅಂಚೆ ಅಧೀಕ್ಷಕ ದಯಾನಂದ ದೇವಾಡಿಗ ಮಾತನಾಡಿ, ಸಹಸ್ರಾರು ಅಂಚೆ ನೌಕರರ ಸಮಸ್ಯೆಗೆ ಧ್ವನಿಯಾಗಿ ಅನೇಕ ಬೇಡಿಕೆ ದೊರಕುವ ಹಾಗೆ ಮಾಡಿದವರು ವಿಜಯ ನಾಯರಿರವರು ಇಲಾಖೆಯ ದೊಡ್ಡ ಆಸ್ತಿಯಾಗಿದ್ದು ಮುಂದೆಯೂ ಕೂಡ ಇವರ ನೆರವು ಬೇಕಾಗಿದೆ ಎಂದರು. ಈ ಸಂದರ್ಭ ಉಡುಪಿ ಅಂಚೆ ಅಧೀಕ್ಷಕರಾದ ರಮೇಶ್ ಪ್ರಭು, ಶಂಕರ ಲಂಬಾಣಿ, ವಸಂತ್, ಬ್ರಹ್ಮಾವರ ಅಂಚೆ ಕಚೇರಿಯ ನಾಗರತ್ನ, ರಾಜ್ಯ ಸಂಘಟನೆಯ ರವಿ, ಮಲ್ಲಿಕಾರ್ಜುನ್, ರುದ್ರೇಶ್, ಮಹಿಳಾ ಸಂಘದ ಮಾಲಿನಿ, ಚಂದ್ರಿಕಾ ಉಪಸ್ಥಿತರಿದ್ದರು. ಈ ಸಂದರ್ಭ ಸಾರ್ವಜನಿಕರು, ಕಚೇರಿ ಸಿಬ್ಬಂದಿಗಳು ಕೂಡ ವಿಜಯ್ ನಾಯರಿರವರನ್ನ ಸನ್ಮಾನಿಸಿದರು.
ಬೇರೆ ಡಿವಿಷನ್ ಇದ್ದಾಗಲೂ ಅವರು ಸ್ವಲ್ಪ ಚಿರಪರಿಚಿತರು. ಯಾಕಂತ ಹೇಳಿದ್ರೆ ಇಲಾಖೆಯ ಒಂದು ಸೇವಾ ಸಂಘಟನೆಯಲ್ಲಿ ತೊಡಗಿಸಿಕೊಂಡಂಥವರು. ಇಲಾಖೆಯಲ್ಲಿ ನನಗನ್ನಿಸ್ತದೆ ಅವರು ಒಬ್ಬ ಹೋರಾಟಗಾರ, ಛಲವಾದಿ. ಇಲಾಖೆಯಲ್ಲಿ ಅವರಿಂದ ತುಂಬಾ ನೌಕರರಿಗೆ ಒಳ್ಳೆದಾಗಿರ್ಬೋದು. ಯಾಕಂತ ಹೇಳಿದ್ರೆ ಇಲಾಖೆಯಲ್ಲಿ ಒಂದು ಸಂಘಟನೆ ಅಂತ ಹೇಳಿದ್ರೆ ಒಂದು ಇಂಡಿವಿಜುವಲ್ ಆಗಿ ಯಾರು ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗುದಿಲ್ಲ. ಅವ್ರಿಗೆ ಏನಾದರೂ ಇಲಾಖೆಯಲ್ಲಿ ಏನಾದರೂ ಬೆನಿಫಿಟ್ ಸಿಗ್ಬೇಕಂತ ಹೇಳಿದ್ರೆ ಅದೊಂದು ಯುನಿಟಿ, ಅದೊಂದು ಏನು ಯೂನಿಯನ್ ಏನಿರ್ತದೆ ಅದು ಅದರ ಮುಖಾಂತರ ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆ ನನಗೆ ಅನಿಸ್ತದೆ ವಿಜಯನಾಯರ್ ಅಂತ ಒಂದು ಕೊಟ್ಟ ಕೊಡುಗೆ ಅಪಾರವಾಗಿರ್ಬೋದು. ಅವರು ಇಲಾಖೆಯಲ್ಲಿ ಇರುವಾಗಲೂ ಅಷ್ಟೇ ಒಂದು ಉತ್ತಮ ಕೆಲಸ ಮಾಡಿದ್ದಾರೆ. ಬೇರೆ ಬೇರೆ ಸ್ಥಳಗಳಲ್ಲಿ GDS ಆಗಿರ್ಬೋದು ಅಥವಾ ಈ ಪೋಸ್ಟ್ ಮ್ಯಾನ್ ಇದರಲ್ಲಿ MTS ಆಗಿರ್ಬೋದು, ಇದರಲ್ಲಿ ಕೆಲಸ ಮಾಡಿ ತುಂಬಾ ಒಂದು ಮೆಚ್ಚುಗೆ ಗಳಿಸಿದ್ದಾರೆ. ಅವರಿಗೆ ಇನ್ನು ಇಲಾಖೆಯಿಂದ ಹೊರಗೆ ಹೋದ್ರೂ ಕೂಡ ಸಮಾಜದಲ್ಲಿ ಬೇರೆ ಬೇರೆ ರೀತಿಯ ಹೋರಾಟ ಮಾಡಲಿಕ್ಕೆ ಅವಕಾಶ ಇರ್ತದೆ. ಅವರಿಗೆ ಅಂತ ಅವಕಾಶಗಳು ಸಿಗ್ಲಿ. ಹಿಂದೆ ಮುಂದೆಯೂ ಜನಪರ ಹೋರಾಟ ಮಾಡಿ ಸಮಾಜಕ್ಕೆ ಒಂದು ಒಳಿ.